ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಸಾಮಾಜಿಕ ಹೋರಾಟಗಾರರಿಗೂ ಆರ್ಥಿಕವಾದ ಸ್ವಾಗತ. ನೋಡಿ ಸ್ನೇಹಿತರೆ, ಇಲ್ಲಿ ಧರ್ಮಸ್ಥಳ ಸಂಘ ಅಂತ ಇದೆಯಲ್ಲ, ಧರ್ಮಸ್ಥಳ ಸಂಘದ ಕರ್ಮಕಾಂಡ ಅರ್ಥಾತ್ ಹೆಗಡೆಯ ಸಂಘ. ಧರ್ಮಸ್ಥಳ ಸಂಘ ಅಂದರೆ ಹೆಗಡೆಯ ಸಂಘ. SKRDP ಸಂಘದ ಅವ್ಯವಹಾರದ ಬಗ್ಗೆ ನೊಂದಂತಹ ಸದಸ್ಯ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ದಯವಿಟ್ಟು ಕೇಳಿಸ್ಕೊಳ್ಳಿ. ಈಗ ಸಂಘ ಬಿಟ್ಟು 1.5-2 ವರ್ಷ ಆದ್ರ ಸಮೇತ ಅವರಿಗೆ ಒಂದು ನೋಟಿಸ್ ಇಲ್ಲ, ಒಂದು ಇದೂ ಇಲ್ಲ. ಸುಮ್ಮನೆ ನೀವು ಕಟ್ಟಂಗಿದ್ರೆ ಕಟ್ಟಿ, ನಿಮ್ಮ ಸಾಲ ಮನ್ನಾ ಮಾಡ್ತೀವಿ, ಬರ್ರಿ ಸೈನ್ ಮಾಡಿರಿ, ಹಾಗೆ ಹೀಗೆ ಅಂತೇಳಿ ಟೋಪಿ ಹಾಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅವರು ಯಾವುದಕ್ಕೂ ಬಗ್ದಂಗೆ ನಮ್ಮ ಸೌಜನ್ಯ ಹೋರಾಟಗಾರರ ಸಂಪರ್ಕದಲ್ಲಿ ಬಂದು, ಸರ್ ಈ ಸಂಘದ ಬಗ್ಗೆ ಹೆಂಗೆ ಅಂತ ಮಾಹಿತಿ ತಿಳ್ಕೊಂಡು ಆದಮೇಲೆ ಸಂಘ ಸ್ಟಾಪ್ ಮಾಡಿ ಈಗ ಅವರು ಜಾಣರಾಗಿದ್ದಾರೆ. ನೀವು ಸಮೇತ ಜಾಣರಾಗಿ, ಜಾಗೃತರಾಗಿ, ಮೋಸದಿಂದ ತಪ್ಪಿಸಿಕೊಳ್ಳಿ. ಧರ್ಮಸ್ಥಳ ಸಂಘದ ಮೋಸದಿಂದ ದಯವಿಟ್ಟು ತಪ್ಪಿಸಿಕೊಳ್ಳಿ. ಈಗ ಅವರು ಧರ್ಮಸ್ಥಳ ಸಂಘದವರು ಅದೇನೋ ಹೊಸ ರೂಲ್ಸ್ ಪ್ರಕಾರ ಸಂಘದಾಗೆ ಅದೇನೋ ಮೈಕ್ರೋ ಫೈನಾನ್ಸ್ ಇದು ಅದ್ರ ಥರನೇ ಒಂದು ಮಾಡ್ಕೊಂಡು ನಾವು ಲೀಗಲಾಗಿ ಬರ್ತಾಯಿದ್ದೀವಿ ಅಂತೇಳಿ ಬಂದಿದ್ದಾರೆ. ಬಟ್ ಅದರಿಂದ ಏನು ಸಮಸ್ಯೆ ಆಗಲ್ಲ ನಿಮಗೆ. ಇವಾಗ ಸಂಘ ಏನು ನಡೆಸ್ಕೊಂಡು ಹೋಗ್ತಾರಲ್ಲ ಅವ್ರಿಗೆ ಸಮಸ್ಯೆ ಆಗುತ್ತೆ, ಬಿಟ್ಟಂಥವ್ರಿಗೆ ಏನು ಸಮಸ್ಯೆ ಆಗೋದಿಲ್ಲ. ಸಿವಿಲ್ಲು ಯಾವುದೇ ಕಾರಣಕ್ಕೂ ತೋರಿಸಲ್ಲ. ಅಕಸ್ಮಾತ್ ತೋರಿಸಿದ ಸಮೇತ ಒಬ್ಬೊಬ್ಬರಿಗೆ 20 ಲಕ್ಷ 25 ಲಕ್ಷ ತೋರಿಸುತ್ತೆ. ನಾವು ಹೆಂಗೆ ಕಟ್ಟಬೇಕು? ದಯವಿಟ್ಟು ನಿಮಗೇನಾದರೂ ಸಿವಿಲ್ 10 ಲಕ್ಷ 15 ಲಕ್ಷ ಏನಾದ್ರು ತೋರಿಸಿದ್ರೆ ಧರ್ಮಸ್ಥಳ ಸಂಘದ ವಿರುದ್ಧವಾಗಿ ನೀವು FIR ಮಾಡಿಸಿ ಕೋರ್ಟಿಗೆ ಹೋಗಿ. ಈ ಸ್ಟೇಷನ್ನಲ್ಲಿ ಅಂದರೆ ಪೊಲೀಸ್ ಸ್ಟೇಷನ್ನಲ್ಲಿ ನಿಮಗೆ ಆಯಾ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನಲ್ಲಿ ಕೇಸ್ ತಗೊಳ್ಳಿಲ್ಲ ಅಂದರೆ ಡೈರೆಕ್ಟಾಗಿ ಕೋರ್ಟ್ ಮುಖಾಂತರ ಕೇಸ್ ಹಾಕಿಸಿ, ಅವರ ವಿರುದ್ಧವಾಗಿ ನೀವು ಕೋರ್ಟ್ ಹೋಗ್ತಕ್ಕಂಥದ್ದು ಉಂಟು. ದಯವಿಟ್ಟು ಆ ಕೆಲಸವನ್ನು ಮಾಡಿ, ಇಲ್ಲಾಂದರೆ ನಿಮಗೆ ಮೂರ್ನಾಮ ಹಾಕೋದು ಗ್ಯಾರಂಟಿ. ಧರ್ಮಸ್ಥಳ ಸಂಘದ ಬಗ್ಗೆ ನೊಂದಂಥ ಸದಸ್ಯ ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಅದರ ಆಡಿಯೋವನ್ನು ಹಾಕ್ತೇನೆ, ದಯವಿಟ್ಟು ನೋಡಿ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ನಮಸ್ಕಾರ ಎಲ್ಲರಿಗೂ.
ಸರ್ ಸರ್ ಕೇಳಿಸ್ಲಿಲ್ಲ, ಅದು ಯಾಕೆ ಕಟ್ಟಾಯ್ತು?
ಹಾಂ ಸರ್.
ಏನೋ ಧರ್ಮಸ್ಥಳ ಸಂಘದ ಬಗ್ಗೆ ಅಂತಿದ್ರೆ?
ಅದೇ ಇವಾಗ ಮಾತಾಡ್ಲಾ ಸರ್?
ಹಾ, ಮಾತಾಡಿ ಮಾತಾಡಿ ಸರ್, ಹೇಳಿ ಸರ್, ಹೇಳಿ, ಕೇಳಿಸುತ್ತೆ ಹೇಳಿ. ಸ್ವಲ್ಪ ಟವರ್ ಇರೋ.
ಅದೇ ನಾವು ಏನ್ ಸರ್?
ಟವರ್ ಹ್ಞೂ.
ಟವರ್ ಇದೆ ಸರ್. ಇದೆ ಸರ್ ಟವರ್.
ಹಾಂ ಹಾಂ, ಮಾತಾಡಿ ಸರ್, ಮಾತಾಡಿ, ಕೇಳಿಸುತ್ತೆ, ಮಾತಾಡಿ.
ನಾವು ಗುಂಪಲ್ಲಿ ಇದ್ವಲ್ಲ ಸರ್, ಧರ್ಮಸ್ಥಳ ಸಂಘದಲ್ಲಿ.
ಹ್ಞೂ ಸರ್.
ಫಸ್ಟಿಗೆ ಒಂದು 10 ವರ್ಷ ಇತ್ತು ಸರ್ ನಮ್ಮ ಸಂಘ.
ಹ್ಞೂ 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 ಹ್ಞೂ
ನನಗೆ 2 ಲಕ್ಷ ಲೋನ್ ಕೊಟ್ಟಿದ್ರು.
ಹ್ಞೂ ಹ್ಞೂ
2 ಲಕ್ಷ ಕೊಟ್ಟಿದ್ರು, ನಾನು ಕಟ್ಟಿದೆ, 1 ಲಕ್ಷ ಕಟ್ಟಿದೆ.
ಹ್ಞೂ ಸರ್.
ಒಂದೇ 1 ಲಕ್ಷ ಉಳಿದಿತ್ತು ನಂದು.
ಹ್ಞೂ ಹ್ಞೂ
ನಂದು ಒಂದ್ ಸ್ವಲ್ಪ ಏನ್ ಪ್ರಾಬ್ಲಮ್ ಅಂದ್ರ ಅವ್ರ ಒಂದು ಸ್ಟೇಟಸ್ಗೆ ಹಾಕಿದ್ರು ನನಗೆ, ನಾವು ಕೊಟ್ಟಿದ್ದಲ್ಲ ಇದು, ಇದು ತರ ಕೊಟ್ಟಿದ್ದಂತ ನಾನು ಒಂದು ಸ್ಟೇಟಸ್ ಹಾಕಿದ್ರು ಅವರೇ.
ಅಂದ್ರೆ ಬ್ಯಾಂಕಿಂದ ಕೊಟ್ಟಿದ್ದ ಸಾಲ ಇದು ಅಂತೇಳಿ.
ಬ್ಯಾಂಕಿಂದ ಕೊಟ್ಟಿದ್ದ ಸಾಲ ಅಂತ ನನಗೆ ಸರ ಸ್ವಲ್ಪ ಗಮನಕ್ಕೆ ಬಂತದ ಅವಾಗ. ಗಮನಕ್ಕೆ ಬಂತ ಹೆಂಗಂದ್ರ ನಾ ಫೇಸ್ಬುಕ್ ನೋಡ್ತಾ ಇದ್ದೆ. ಯಾರು ನೋಡ್ತಾ ಇದ್ದೆ, ಗಿರೀಶ್ ಮುಟ್ಟಣ್ಣ ಸರ್ ವಿಡಿಯೋ ಬಿಟ್ಟಿದ್ರು ಅವರು. ಒಂದು ಫಂಕ್ಷನ್ ಹೇಳ್ತಾರ ಅವ್ರು ಧರ್ಮಸ್ಥಳ ಬಗ್ಗೆ ಎಲ್ಲ ಕ್ಲಿಯರ್ ಆಗಿ. ಗಿರೀಶ್ ಮುಟ್ಟಣ್ಣ ಸರ್. ಧರ್ಮಸ್ಥಳಕ್ಕೆ ಬೆಳೆದಾಗ ನಾ ಫೇಸ್ಬುಕ್ ಅವ್ರು ಫಾಲೋ ಮಾಡ್ತೀನಿ ನಾನು, ಅವ್ರ ಐಡಿ ಫಾಲೋ ಮಾಡ್ತೀನಿ ನಾನು ಒಂದ್ ಸ್ವಲ್ಪ ದಿನ. ಎಷ್ಟು ದಿನ ಮಾಡ್ತೀನಿ ಅಂದ್ರ ಒಂದು ವರ್ಷ 8 ತಿಂಗಳು 9 ತಿಂಗಳು ಮಾಡ್ತೀನಿ ಅವ್ರದ್ದು ಫಾಲೋ ಎಲ್ಲ, ಅವ್ರದ್ದು ಎಲ್ಲ ಲಿಸ್ಟಿಂಗ್ ಎಲ್ಲರೂ ಹೋಗಿ ನೋಡ್ತೀನಿ. ಅವ್ರ ಯೂಟ್ಯೂಬ್ ಆಯ್ತು ಯಾವ್ದಾಯ್ತು ನೋಡ್ಕೆ ಅಂತ ಒಂದ್ಸಲ ಅವ್ರಿಗೆ ನಂಬರ್ ಬೇಕಾಗುತ್ತೆ ನನಗೆ ಕೇಳ್ಬೇಕಂತ. ಈಗ ಸಡನ್ ಆಗಿ ಬಿಡಕ್ ನನಗೆ ಆಗ್ತಾ ಇಲ್ಲ. ಧರ್ಮಸ್ಥಳ ಎಲ್ಲ ಇದನ್ನ ಯೋಚನೆ ಮಾಡಿದೆ, ಅದು ಇದು ಕ್ಯಾರೆಕ್ಟ್ ಮಾಡಿ ಕರೆಕ್ಟ್ ಇದೆ ಅವ್ರದ್ದು ಮಾತಾಡೋದು. ಗಿರೀಶ್ ಮುಟ್ಟಣ್ಣ ಸರ್ ಹೇಳೋದು ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ. ನಾನು ಧರ್ಮಸ್ಥಳದ ಯಾಕೆ ನನಗೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಏನೋ ಇದು ಪ್ರಾಬ್ಲಮ್ ಇದೆ ಅಂತ ಕಾಸಿ ನಾನು ಅದ್ರಗೋಸ್ಕರ ಅವತ್ತಿಂದ ನಾನು ಸ್ಟಾಪ್ ಮಾಡ್ತೀನಿ ಲೋನ್. ಒಂದ್ ವಾರ ಸ್ಟಾಪ್ ಮಾಡ್ತೀನಿ ಲೋನ್ ನನಗೆ. ಒಂದ್ ವಾರ ಸ್ಟಾಪ್ ಮಾಡಿಬಿಟ್ರೆ ನನಗೆ ಚಿತ್ರ ಹಿಂಸೆ ಕೊಡ್ತಾರ. ನಮ್ಮ ಮನೇಲಿ ಬಂದು ಎಲ್ಲ ಗಲಾಟೆ ಮಾಡೋದು. ನಾನು ಒಂದ್ ವಾರ ಅವ್ರಿಗೇನ ಅಡ್ಜಸ್ಟ್ಮೆಂಟ್ ಮಾಡ್ತೀನಿ, ಒಂದ್ ವಾರ ತಳ್ತೀನಿ. ಆಮೇಲೆ ಸರಿಗೆ ನಾನು ಹಿಂಗೆ ಕಾಲ್ ಮಾಡಿ ನಂಬರ್ ಹಾಕಿರ್ತೀನಿ ಅವ್ರಿಗೆ ಸರ್ಗೆ. ಅವ್ರು ಆಮೇಲೆ ಮತ್ತೆ ಇನ್ನೊಬ್ರು, ಅವ್ರ ಹೆಸರು ಏನೈತೆ, ಅವ್ರ ಹೆಸರು ರವೀಂದ್ರ ಶೆಟ್ಟಿ.
ರವೀಂದ್ರ ಶೆಟ್ಟಿ.
ರವೀಂದ್ರ ಶೆಟ್ಟಿ ಅವ್ರಿಗೆ ನಾನು ಫೋನ್ ನಂಬರ್ ಯೂಟ್ಯೂಬ್ ಮ್ಯಾಗ ಚೆಕ್ ಮಾಡ್ತೀನಿ. ಯೂಟ್ಯೂಬ್ ನಾಗ ಚೆಕ್ ಮಾಡಿದಾಗ ಅವರು ನನಗೆ ನಂಬರ್ ಕೊಡ್ತಾರೆ, ಗಿರೀಶ್ ಮುಟ್ಟಣ್ಣ ನಂಬರ್ ಸರ್, ನನಗೆ ಹಿಂಗೆ ಪ್ರಾಬ್ಲಮ್ ಆಗಿದೆ, ಹಿಂಗೆ ಆಗಿದೆ ಅಂತ ಅವ್ರು ನಂಬರ್ ಕೊಡ್ತಾರೆ ನನಗೆ. ನಂಬರ್ ಕೊಟ್ಟು ನಾನು ಆ ತಕ್ಷಣ ಅವ್ರಿಗೆ ಕಾಲ್ ಮಾಡಿ ನನಗೆಲ್ಲ ಡೀಟೇಲ್ ಹೇಳ್ತಾರೆ ಸರ್, ಈ ತರ ಇದ್ರ ಬಗ್ಗೆ ಇದೆ, ಹಿಂಗೆ ಈ ತರ ನೋಡಂಬ್ರ ಅಂತ ಹೇಳ್ತಾರೆ. ನನಗೆ ಅದು ರವೀಂದ್ರ ಶೆಟ್ಟಿ ಅವರನ್ನು ವಿಡಿಯೋ ಫಾಲೋ ಆದ್ನಿ ಯೂಟ್ಯೂಬ್ ಅಲ್ಲಿ. ಅವರು ನೋಡಿ ಎಲ್ಲ ಮಾಹಿತಿ ತಿಳ್ಕೊಂಡ್ಮ್ಯಾಗ ಅವು ಕರೆಕ್ಟ್ ಇದು, ನಾವು ಈ ತರ ಮಾಡಿದ್ದು ಇದು. ನಾನು ಫೈನಾನ್ಸ್ನಾಗೆಲ್ಲ ತುಂಬಾ ಫೈನಾನ್ಸ್ನೆಲ್ಲ ಇತ್ತಿದ್ದೀನಿ. ಮೈಕ್ರೋ ಫೈನಾನ್ಸ್ಗೆ ಇದಕ್ಕೆ ವ್ಯತ್ಯಾಸ ಐತಿ ರೀ. ಮೈಕ್ರೋ ಫೈನಾನ್ಸ್ಗೆ ಇದಕ್ಕೆ ವ್ಯತ್ಯಾಸ ಐತೆ. ಮೈಕ್ರೋ ಫೈನಾನ್ಸ್ ಏನೈತೆ, ಸಾಲ ತಗಂದ್ರ ತಿಂಗಳ ತಿಂಗಳ ಕಟ್ಬೇಕು ಲೋನ್ ತಗಂದ್ರ.
ಅದು
ಕಟ್ಟಿದ್ರ ಅದು ಸಿವಿಲ್ ಸ್ಕೋರ್ ತೋರಿಸ್ತೈತಿ ನಮಗೆ. ಮೆಸೇಜ್ ಬರ್ತಾವ ಒಂದು, ಮತ್ತು ಮೆಸೇಜ್ ಬರ್ತಾ, ಇದು ಮೆಸೇಜ್ ಬರಲ್ಲ, ಏನೂ ಬರಲ್ಲ ಒಂದ್ ವಾರ ಕಟ್ಟಿದ್ದು. ಇದು ತಿಂಗಳಿಗೆ ಕಟ್ಟೋದಿದೆ. ಇದು ತಿಂಗಳದಾಗ 4 ಸಲ 4 ವಾರ ಬರ್ತಾ ಇದು ಧರ್ಮಸ್ಥಳ ಸಂಘ.
ಹೌದೌದು.
4 ವಾರ 4 ವಾರದಲ್ಲಿ ಕಟ್ಬೇಕು. ಅದರಲ್ಲಿ ಮನೆ ಮೈಗೆ ಬಂದು ಕಟ್ತಾರ, 9 ಗಂಟೆ 8 ಗಂಟೆ ಫೋನ್ ಮಾಡ್ತಾರ. ಅಂದಾಗ ನನಗೆಲ್ಲ ಗೊತ್ತಾಗತ್ತೆ, ಮಾಹಿತಿ ಗೊತ್ತಾದ್ಮೇಲೆ ನಾನು ಸ್ಟಾಪ್ ಮಾಡ್ತೀನಿ ಲೋನ್. ಸ್ಟಾಪ್ ಮಾಡಿದ್ಮೇಲೆ ನನ್ನ ಮನೆಗೆ ಎಲ್ಲ ಎನ್ಕ್ವೈರಿ ಮಾಡ್ತಾರೆ ನಂದು. ಎಲ್ಲ ಎನ್ಕ್ವೈರಿ ಮಾಡ್ತಾರೆ. ನಂದು ಈ ತರ ಐತೆ, ನನಗೆಲ್ಲ ಡಾಕ್ಯುಮೆಂಟ್ಸ್ ಕೇಳ್ತ ನಾನು. ಕೊಡಲ್ಲ ಕೊಡಲ್ಲ ಹಂಗ ಹಿಂಗಂತ 1 ಗಂಟೆ ತನಕ ನನ್ನ ಮನೆಗೆ ಬಂದು 1 ಗಂಟೆ ಕುಂದಿರ್ತಾರ. ಅದಕ್ಕೆ ಮೇಲೆ ಅಧಿಕಾರಿ
ಡಾಕ್ಯುಮೆಂಟ್ ಅಂದ್ರೆ ಸರ್ ಇದು ಸಂಘದ ಪಾಸ್ಬುಕ್
ಎಲ್ಲ ಪಾಸ್ಬುಕ್ ಎಲ್ಲ ಕೇಳ್ತೀನಿ ನಾನು. 1 ಗಂಟೆ ತನಕ ಬರ್ತಾರೆ ನನ್ನ ಹತ್ರ, ಜೆಂಡಾ ಉಡ್ತಾರೆ ನನ್ನ ಮನೇಲಿ ಅವರು.
ಹ್ಮ್ ಹ್ಮ್ ಹ್ಮ್
ನಮ್ಮೂರವರು ಮತ್ತು ಧರ್ಮಸ್ಥಳದ ಇವು ಏಡಿಯಾ ಏನಂತಾರಲ್ಲ ಅವರು.
ಹ್ಮ್ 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 ಅದೇ SP ಗಳು ಅವರು
SP 1 ಗಂಟೆ ತನಕ ಬಂದು ನನ್ನ ಹತ್ರ ಕುಂದಿರ್ತಾರ ಅವರು.
ಹ್ಮ್ ಹ್ಮ್ ಹ್ಮ್.
1 ಗಂಟೆಲಿಂದ ಕುತ್ಕೊಂಡು ನನ್ನ ಮನೇಲೆ ಟೀ ಕುಡಿದು ನನ್ನ ಮನೇಲಿ ಇರ್ತಾರ ಅವರು. 1 ಗಂಟೆ ತನಕ 6 ಗಂಟೆ ತನಕ ಇರ್ತಾರ.
ಹ್ಮ್ ಹ್ಮ್
6 ಗಂಟೆ ಏನಾಯ್ತು ಸ್ಟಾಫ್ಗಳು ಕರೆಸ್ತಾರ ಅವ್ರು ನನಗೆ.
ಹ್ಮ್ ಹ್ಮ್ ಹ್ಮ್.
6 ಗಂಟೆಲಿಂದ ತಮ್ಮ ಸ್ಟಾಫ್ಗಳು ಎಷ್ಟು 13 ಜನ ಕರೆಸ್ತಾರ ನನಗೆ.
ಹ್ಮ್ ಹ್ಮ್ ಹ್ಮ್.
ನನ್ನ ಮನೆಗೆ.
ಹ್ಮ್ ಹ್ಮ್. ಸರ್ ಅದು ವಿಡಿಯೋ ಮಾಡ್ಕೊಂಡಿದ್ರಾ?
ವಿಡಿಯೋ ಮಾಡಿದೀನಿ ಸರ್, ವಿಡಿಯೋ ಮಾಡಿದೀನಿ ಎಲ್ಲ.
ಹ್ಮ್ ಹ್ಮ್ ಹ್ಮ್.
13 ಜನ ಕರೆಸ್ತಾರ. 13 ಜನ ಕರೆಸ್ಬಿಟ್ಟು ನನ್ನ ಕೂಡಿ ಹಾಕ್ತಾರ ನನ್ನ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕೂಡಿ ಹಾಕಿ ನಾನೇನ್ ಕೇಳ್ತೀನಿ ಫಸ್ಟ್, ಇಷ್ಟು ಜನ ಏನಕ್ಕೆ ಬಂದೀರಾ ಅಂತ ಕೇಳ್ತೀನಿ ನಾನು.
ಹ್ಮ್.
ಇಲ್ಲ ಹಿಂಗ್ ಹಿಂಗ್ ಬಿಟ್ಟಿದ್ದೀರಿ ನೀವು, ನನಗೆ ಹೇಳಿದೀನಿ, ಒಬ್ರಿಗೆ ಹೇಳಿದೀನಿ, ನನಗೆಲ್ಲ ಕರೆಕ್ಟ್ ಆಗಿ ಡಾಕ್ಯುಮೆಂಟ್ಸ್ ಕೊಡಿ, ನಾನು ಕಟ್ತೀನಿ, ನಂದು ಬ್ಯಾಂಕ್ ಟು ಬ್ಯಾಂಕಿಗೆ, ನೀವು ಬರೋ ಅವಶ್ಯಕತೆ ಏನಿದೆ?
ಹ್ಮ್ ಹ್ಮ್. ಹ್ಮ್. Correct sir.
10 lakh 20 lakh ಸಾಲ ತಗಂದ್ರೆ SBI bank manager ಬರಲ್ಲ ಇಷ್ಟೊತ್ತಿನಲ್ಲಿ.
ಹೌದು ಹೌದು ಹೌದು.
ಲೆಟರ್ ಕಳಿಸ್ತಾನ ಕೋರ್ಟ್ ಮುಖಾಂತರ, ನೀನ್ ಹೆಂಗ್ ಬಂದಿ?
ಹ್ಮ್.
ಕೋರ್ಟ್ ಮುಖಾಂತರ ಲೆಟರ್ ಕಳಿಸ್ತಾರ 3 ಸಲ ನಮಗೆ, 3 ಸಲ 4 ಸಲ ಅವಾಗ ಬರ್ತಾನ. ಇಲ್ಲ ಲಾಸ್ಟಿಗೆ ಸೆಟಲ್ಮೆಂಟ್ ಬರ್ತಾರ ಅವರು.
ಹೌದು ಸರ್, ಹೌದು ಹೌದು.
SBI Canara bank ನವರು ಸೆಟಲ್ಮೆಂಟ್ ಬರ್ತಾರ, ನೀವ್ ಏನಕ್ ಬರಲ್ಲ?
ಹ್ಮ್
ನಾನು ಕಟ್ಟಲ್ಲ, 1 ರೂಪಾಯಿ ಕಟ್ಟಲ್ಲ, ಅದೇನಾಗುತ್ತೋ ಆಗಲ್ಲ ಅಂತ ನಾನು ಸ್ಟಾಪ್ ಮಾಡ್ತೀನಿ ಲೋನ್.
ಹ್ಮ್ ಹ್ಮ್ ಹ್ಮ್.
ಅವ್ರು ನೈಟ್ ಬಂದ್ ಕಾಸು ನನ್ ಗಲಾಟೆ ಮಾಡ್ತಾರ, ನಾನು ಯಾವ್ದಕ್ಕಾರ ಎಲ್ಲ ವಿಡಿಯೋ ಮಾಡ್ಕೊಂಡು ಎಲ್ಲ ಇಟ್ಕೊಂತ ನಾನು.
ಹ್ಮ್ ಹ್ಮ್.
ಅಲ್ಲಿಂದ ನನ್ನ ಮನೆಗೆ ಯಾರು ಬರಲ್ಲ ಒಂದ್ ವರ್ಷ ತನ.
ಒಂದ್ ವರ್ಷ ತನಕ ಬರೋದಿಲ್ಲ.
ಒಂದ್ ವರ್ಷ ತನ ಯಾರು ಬರಲ್ಲ. ನಾನು ಆಮೇಲೆ ಇದ್ದ ಸೌಜನ್ಯ ಗ್ರೂಪ್ ಅಲ್ಲಿ ನಾನು ಸೇರ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್.
ನನ್ನ ಕಡ್ಲಿಂದ 20 ಜನ ಇದಾದ್ರು.
ಒಟ್ಟೆ ನಿಮ್ ತರನೇ ಲೆಕ್ಕ ಕೇಳಿ ಬಿಟ್ಟು
ಕೇಳಿ ನಾನು 20 ಜನ ಬಿಡಿಸಿದೀನಿ. 20 ಜನ ಬಿಡಿದಾಗ ಸೌಜನ್ಯ ಹೋರಾಟಕ್ಕೆ ನಾನು ಇಳಿದೆ. ಅವಾಗ ಒಂದ್ ವರ್ಷ ಸರ್ ಕೂಡ ನಾನು
ಸೌಜನ್ಯ ಹೋರಾಟಗಾರರಿಂದ ನಿಮ್ಗೆ ಹೆಲ್ಪ್ ಆಗಿದೆ.
ಹೆಲ್ಪ್ ಆಯ್ತು. ಸೌಜನ್ಯ ಎಲ್ಲ ಹೆಲ್ಪ್ ಆಯ್ತು. ಎಲ್ಲರೂ ನಾನು ಭೇಟಿಯಾಗಿ ಎಲ್ಲರ ನಂಬರ್ ಎಲ್ಲ ಕಲೆಕ್ಟ್ ಮಾಡಿ, ಮಹೇಶ್ ಅಣ್ಣನ ಸರ್ ನಂಬರ್ ಇದೆ, ಎಲ್ಲ ಸರ್ ನಂಬರ್ ನನ್ನ ಹತ್ರ ಇದೆ, ಎಲ್ಲ ಕಾಂಟ್ಯಾಕ್ಟ್ ಇತ್ತು ಅವ್ರು. ಹಂಗಾಗಿ ನಾನು ಒಡೆಯಾಡು ಬಡಿಯೋದೆಲ್ಲ ನೋಡಿದ್ರು ನನ್ನ ಏನ್ ಮಾಡ್ಬೇಕಂತ. ಸಿನ್ನೂರು ಕರ್ಸಿದ್ರು ಒಂದ್ ಟೈಮ್ನಾಗ ನನ್ನ ಬ್ಯಾಂಕಿಗೆ ನನ್ನ 4-5 ಜನ ಬಂದಿದ್ರು ನನ್ನಿಂದ ಹೊಡಿಬೇಕಂತ ಬಂದಿದ್ರು. ಆದ್ರೆ ನಾನು ಅವ್ರಿಗೆ ಸಿಕ್ಕಿಲ್ಲ. ನಾನು
ಅಲ್ಲ ಸರ್, ಈ ಸೌಜನ್ಯ ಹೋರಾಟಗಾರ ಇದ್ರಲ್ಲ, ಏನ್ ತಪ್ಪು ಮಾಹಿತಿ ಏನಾದ್ರು ಕೊಡ್ತಿದ್ದಾರೆ ಸರ್ ನಿಮ್ಗೆ?
ಏನು ತಪ್ಪು ಮಾಹಿತಿ ಇಲ್ಲ, ಅದು ನಿಜವಾಗ್ಲು ಸರ್, ಅವ್ರು ಮಾಡಿರೋದು ಕಾರ್ಯಕ್ರಮ ನಿಜವಾಗ್ಲು ಸತ್ಯ ಇದೆ ಅದ್ರ ಬಗ್ಗೆ.
ಅಲ್ಲ, ಕೆಲವರು ಹೇಳ್ತಿರ್ತಾರೆ ಹೇಳ್ರಿ, ಅದೇ ಅವ್ರ ಯೋಜನಾಧಿಕಾರಿಗಳು
ಎಲ್ಲ ವೀರೇಂದ್ರ ಹೆಗಡೆ ಪ್ರಸಾದ ತಿನ್ನ ಬೋಳಿ ಮಕ್ಕಳು ಅವ್ರು ಅಂತ ಇರೋದು.
ಹ್ಮ್.
ವೀರೇಂದ್ರ ಹೆಗಡೆ ಪ್ರಸಾದ ತಿಂದು ಬೋಳ್ತಾ ಇರೋ ನಾಯಿಗಳು ಅವರು.
ಸೌಜನ್ಯ ಹೋರಾಟಗಾರರು ಅವರು ಸುಮ್ಮನೆ
ಸರ್. ಅವರು ಹಂಗಿತ್ತಂದ್ರ ಅವ್ರ ಯಾಕೆ ಹೋರಾಟ ಮಾಡಬೇಕು? ಅದ ವೀರೇಂದ್ರ ಹೆಗಡೆ ಅಂತ ಬೇಜಾನ್ ದುಡ್ಡು ಕೊಡೋದ್ನಲ್ಲಿ ಸುಮ್ಮನೆ ಸುಮ್ಮನೆ ಇರ್ಬೇಕಾಗಿತ್ತಲ್ಲ, ಅವ್ರ ಯಾಕೆ ಹೋರಾಟ ಮಾಡ್ಬೇಕು?
ಹೌದಾ, ಹೌದು ಸರ್. ಅಲ್ಲ ಸರ್, ನಿಮ್ಗೆ ಏನಾದ್ರು ಏನ್ ದುಡ್ಡು ಕೇಳಿದ್ರೆ ಸರ್, ನೀವು ಸಂಘ ದುಡ್ಡು ಕಟ್ಟಬೇಡಿ, ನೀವು ಇಲ್ಲಿ ನಮ್ಮ ಹೋರಾಟಕ್ಕೆ ಏನಾದ್ರು ದುಡ್ಡು ಹಾಕಿ ಅಂತ ಏನಾದ್ರು ಕೇಳಿದ್ರೆ ಸರ್?
ಅವ್ರು ಏನ್ ನನ್ನ ಹತ್ರ 1 ರೂಪಾಯಿ ಇಸ್ಕೊಂಡಿಲ್ಲ, 1 ರೂಪಾಯಿ ನಾನೇ ಹೋರಾಟ ಕೇಳ್ತೀನಿ ಸರ್. ನನ್ನ ಮನಸ್ಸಿ ಇದು ಮಾಡ್ಕೊಂಡು ನನ್ನ ಮನಸ್ಸಿನಿಂದ.
ಹ್ಮ್ ಹ್ಮ್. ಇದು ಜನಗಳಿಗೆ ಗೊತ್ತಾಗಲ್ಲ ಸರ್, ಯಾಕೆ ಕೆಲವರು
ನಾನು ಯಾರು ಕರೆದಿಲ್ಲ, ನಾನು ಯಾರು ಒಬ್ಬನೇ ಸರ್. ರಾಯಚೂರು ಜಿಲ್ಲಾ ಮಸ್ಕಿ ತಾಲೂಕು ಅಂಕುಸ್ತಡ್ಡಿ.
ಹ್ಮ್ ಹ್ಮ್ ಹ್ಮ್.
ರಾಯಚೂರು ಜಿಲ್ಲಾ ಮಸ್ಕಿ ತಾಲೂಕು ಅಂಕುಸ್ತಡ್ಡಿ.
ಸರಿ
ಅಂಬರೀಶ್ ನನ್ನ ಹೆಸರು.
ಅಂಬರೀಶ್ ಅಣ್ಣರವರಲ್ಲ.
ಸರಿ ಸರ್.
ಯಾರು ನಂದು ಏನೋ ಬಲವಂತಾಗಿಲ್ಲ, ಯಾರಿಲ್ಲ. ನಾನು ನನ್ನ ಹೆಂಡತಿ ಇಳಿದಿರೋದು ಇದರಲ್ಲಿ.
ಹ್ಮ್ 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 ಒಟ್ಟೆ ನಿಮ್
ಇವಾಗ ನನ್ನ ಊರಲ್ಲಿ ನನ್ನೆಲ್ಲ ಇದು ಮಾಡಿದಾರೆ ನನ್ನ.
ಏನಂತ
ಒಂಥರ ಇವನು ಕಟ್ಟದ್ ಬಿಟ್ಟಿದ್ದೀನಿ, ಹಂಗ ಹಂಗ ಹಿಂಗ ಅಂತ ಹೇಳ್ತಾರ.
ಹ್ಮ್ ಹ್ಮ್
ಆಯ್ತು ಸರಿ ಅದಕ್ಕೆ ನಾನು ಸೈಲೆಂಟ್ ಆಗಿದ್ದೀನಿ, ಏನ್ ಮಾತಾಡಿಲ್ಲ ಅವ್ರು. ನಮ್ಮ ಹತ್ರ ಬಂದ್ರೆ ನನಗೆ ಕರೆಕ್ಟ್ ಡಾಕ್ಯುಮೆಂಟ್ಸ್ ಕೊಡಿ ಕಟ್ಸ್ತೀನಿ.
ಸರ್ ಇವಾಗ ಏನಾದ್ರು ಬಂದಿದ್ರ ಸರ್ ಈಗ ಮತ್ತೆ ರೀಸೆಂಟ್ ಆಗಿ?
ನನ್ನ ಹತ್ರ ಬಂದಿಲ್ಲ ಸರ್, ನನ್ನ ಹತ್ರ ಅವ್ರು ಬಂದಿಲ್ಲ. ನಮ್ ಬಿಟ್ಟವ್ರಿಗೆ ಹೇಳ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ನನ್ನ ಕಡೆ ಬಂದಿಲ್ಲ ಅವ್ರು. ಇವ್ರು ಸೌಜನ್ಯ ಹೋರಾಟಗಾರರು ಇದಾರೆ ಅಂತ ಗೊತ್ತಿದ್ದ ಅವ್ರು ಬರಲ್ಲ ನನ್ನ ಹತ್ರ.
ಹ್ಮ್ ಹ್ಮ್ ಹ್ಮ್
ನನ್ನ ಹತ್ರ ಒಂದ್ ವರ್ಷ 2 ವರ್ಷ ಆಗಿ ಬಂತು, ಬಂದಿಲ್ಲ.
ಒಟ್ಟ ಧರ್ಮಸ್ಥಳ ಅಲ್ಲ ಸರ್, ಧರ್ಮಸ್ಥಳ ಸಂಘದ ಬಗ್ಗೆ, ಧರ್ಮಸ್ಥಳ ಆಗಿರ್ತಕ್ಕಂಥ ಘಟನೆಗಳ ಬಗ್ಗೆ ಸೌಜನ್ಯ
ಧರ್ಮಸ್ಥಳ ಸಂಘ ಅಂತಾರಲ್ಲ, ಇದು ಯಾರ್ದು? White money sir, black money ಎಲ್ಲ ದುಡ್ಡು ಇದು.
ಹೌದು ಸರ್,
MP MLಗಳು ದುಡ್ಡು ಇದೆಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರು ಮುಚ್ಚಾಕ ಸಲುವಾಗಿ ಇದು ಸಂಘ ಮಾಡಿರೋದಕ್ಕೆ ಎಲ್ಲ ಬರ್ತಾ ಇಲ್ಲ ಬೈಲಿಗೆ ಅಷ್ಟೇ.
ಅಲ್ಲ ಇಲ್ಲ ಇಲ್ಲ ಲೀಗಲ್ ಅಲ್ಲ, ಲೀಗಲ್ ಆಗಿದ್ರೆ ಸತಿಗೆ ನೋಟಿಸ್ ಕಳ್ಸ್ಬೇಕಾಗಿತ್ತು ನಿಮ್ಗೆ.
ನೋಟಿಸ್ ಸರ್, ಇದೇ ಮೈಕ್ರೋ ಫೈನಾನ್ಸ್ 30,000 ತಗಂದ್ರ ಸಿವಿಲ್ ಕೋರ್ಸ್ ತೋರ್ಸತ್ ಸರ್. ಇದು 3 ಲಕ್ಷ ಲೋನ್ ಇರ್ಲಿ, ನಾವು ಸಿವಿಲ್ ಚೆಕ್ ಮಾಡಕ್ ಹೋದ್ರೆ ತೋರ್ಸಲ್ಲ ಸರ್. ಧರ್ಮಸ್ಥಳದಾಗ ಐತೆ ಅಂದ್ರೆ ಅವ್ರು ನಾ ಡೈರೆಕ್ಟ್ ಆಗಿ ಹೇಳ್ತೀನಿ, ಧರ್ಮಸ್ಥಳ ಐತಿ ನಮ್ಗೆ ಲೋನ್ ಬರಲ್ಲ ನಾನಂತ ಮೈಕ್ರೋ ಫೈನಾನ್ಸ್ನರಿಗೆ. ಇಲ್ಲ ಸರ್, ಸಂಬಂಧ ಇಲ್ಲ ಅದು, ಅದು ಬ್ಯಾಂಕ್ ಅಲ್ಲ ಅಂತಾರ ಅವ್ರು ಮೈಕ್ರೋ ಫೈನಾನ್ಸ್ನವರು. ಅದು ಅವ್ರು ಮಾಡಿಕೊಂಡಿರೋ ಸರ್, ಅದು ಬ್ಯಾಂಕ್ ಅಲ್ಲ, ಅದು ಬ್ಯಾಂಕ್ ಅಲ್ಲ ಅದು ಅಂತಾರ ಅವ್ರು ಸರ್. 70 ಹಾಕರಿಗೆ ಲಕ್ಷ ಲಕ್ಷ ಲೋನ್ ಕೊಡ್ತಾರ ಸರ್ ಇವರು.
<laughs>
70 ಹಾಕರಿಗೆ ಲಕ್ಷ ಲಕ್ಷ ಲೋನ್ ಕೊಡ್ತಾರ. ಒಂದು DA BCom ಓದಿದವನಿಗೆ ನೌಕರಿ ಬೇಕ ಮಾಡ್ತಿರ್ತಾನ, ಅವನಿಗೆ 50,000 ರೂಪಾಯಿ ಕೊಡಲ್ಲ ಸರ್ ಸ್ಯಾಲ್ರಿ ಇತ್ತಂದ್ರ.
ಹೌದೌದೌದು.
ಲಕ್ಷಾನುಗಟ್ಟಲೆ ಪೇಮೆಂಟ್ ಇತ್ತಂದ್ರ ಅವ್ನಿಗೆ 50,000 ಪಟ್ಟ ಸಟ್ಟ ಕೊಡಲ್ಲ ಗೌರ್ಮೆಂಟ್ ಬ್ಯಾಂಕ್ನಾಗ.
ನೋಡಿ, ಈಗ ಹೋದ ವರ್ಷ ಮಾರ್ಚ್ ತಿಂಗಳಿಂದ ಈ ಕಡೆಗೆ ಇವ್ರು ಲೀಗಲ್ ಆಗಿ ಈಗ ಅದೇ ಧರ್ಮಸ್ಥಳ ಸಂಘ 2.0 ಆ ಲೆಕ್ಕದಲ್ಲಿ ಎಲ್ಲ
ಈಗ ಯಾಕೆ ಸರ್ ಇಷ್ಟ ನಾವು 8 ಗಂಟೆಗೆ ನನಗೆ ಫೋನ್ ಬರೋದು ಮನೆಗೆ ದುಡ್ಡು ಕಟ್ರಂತ. ಇವಾಗ ಯಾಕೆ ಸರ್ ನಾವು ಲೋನ್ ಕಟ್ಟಬೇಡ್ರಿ, ನೀವು ನಮ್ಮ ಕ್ಲೋಸ್ ಮಾಡ್ತೀವಿ ಲೋನ್, ಮತ್ತೆ ತಿರ್ಗಾ ಲೋನ್ ಕೊಡ್ತೀವಿ ಅಂತ ಬಂದಾರಲ್ಲ ನಮ್ಮ ಹತ್ರ ಇವರು.
ಯಾಕೆ ಬಂದ್ರೆ ಗೊತ್ತಾ ಸರ್, ಈಗ ಲೀಗಲ್ ಆಗಿ ಒಂದು ಬ್ಯಾಂಕ್ ಫಾರ್ಮ್ ಹಿಡ್ಕೊಂಡ್ ಬಂದು ನಿಮ್ದು ಹಳೆ ಸೈನ್ ಇದ್ರೆ ಅದನ್ನ ಕೂಡ ಟ್ಯಾಪ್ ಮಾಡಿ ಮಾಡ್ಕೊಂಡು ಈಗ ಅವರೇ ಹೊಸದಾಗೆ ಸಂಘ ಸೇರಿಸಿ ಬಿಟ್ಟು ಇವಾಗ ಸಿವಿಲ್ ಮಾಡ್ತಾರೆ ಸರ್. ಕೆಲವರಿಗೆಲ್ಲ
ಒಂದ್ ವಾರ ಬಿಡ್ಲಾರ್ದಾರ ಇವರು ಫುಲ್ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾರೆ. ಯಾವ ತರ ಕಿವಿ ಕೊಡ್ತಾರ ಅಂತ ಮಾಡಿದಾರೆ ಇವ್ರು ನಮ್ ಕಿವಿಯಲ್ಲಿ
<laughs> ಸರ್. ಹಂಗೆ ಸರ್ ಈಗ ಹೆಂಗಾಗಿದೆ ಗೊತ್ತಾ, ಈಗ ಹಂಗೆ ಹೇಳಿ ನಿಮ್ ಸಾಲ ಎಲ್ಲ ಮನ್ನಾ ಆಗಿದೆ ಮನ್ನಾ ಆಗಿದೆ ಮನ್ನಾ ಮಾಡ್ತೀವಿ ಅಂತ ಹೇಳಿ ಎಲ್ಲರ ಸೈನ್ ಮಾಡಿಸ್ಕೊಂಡು ನನಗೆ ಈಗ ಬರೋ ಫೋನ್ಗಳ ಮುಖಾಂತರ ನಾನು ಹೇಳ್ತಕ್ಕಂಥದ್ದು. ಈಗ ಏನ್ ಮಾಡ್ತಿದ್ದಾರೆ, ಪ್ರತಿಯೊಬ್ಬ ಸದಸ್ಯನಿಗೂ 15 ಲಕ್ಷ 10 ಲಕ್ಷ ಸಂಘ DP amount ಎಷ್ಟಿರುತ್ತೋ ಅಷ್ಟು ಒಬ್ಬ ಸದಸ್ಯನ ಮೇಲೆ
ಅದೇನ್ ಅವಾಗ ಮಾಡ್ತಿದ್ರ ಸರ್, ಜೀತದ ದುಡ್ಡು ಚೆನ್ನಾಗಿ ಮಾಡ್ತಾರ ಆ ಸರ್, ಅದ ತರ ಸರ್ ನಮ್ದು ಜೀವನ.
ಅಲ್ವಾ?
ಕೊಡೋದು ತಗೊಳೋದು ಕಟ್ಟೋದು, ಕೊಡೋದು ತಗೊಳೋದು ಕಟ್ಟೋದು, ಅದ್ರಾಗೆ ನಾವು ದುಡ್ದು ದುಡ್ದು ಸಾಯ್ಬೇಕಷ್ಟೇ.
ಸಂಘದಾಗ ಸಾಲ ಮಾಡಿದ್ರ.
ಒಟ್ಟನ್ನ ಜನ ಅಭಿವೃದ್ಧಿ ಸಂಘ ಅಲ್ಲ ಇದು, ಜನಗಳು ದೋಚುವ ಸಂಘ ಇದು.
ಸರ್. ಸರ್ ಇದರಲ್ಲಿ ನಮ್ಮ ಮಿಸಸ್ ಒಂದ್ ಕೆಲಸ ಮಾಡ್ತಾರ, ಅದರಲ್ಲಿ NRLM ಕೆಲಸ ಮಾಡ್ತಾರ. ಅದೇ NRLM ಕೆಲಸದಾಗ ಅದ್ರಾಗ ಲೋನ್ ಕೊಡ್ತಾರ. ಇದೇ ನನ್ ಮಿಸಸ್ ಅದಾರ ಅದ್ರಲ್ಲಿ.
ಹ್ಞೂ ಸರ್.
1 ಲಕ್ಷ ಲೋನ್ ಕೊಡ್ತಾರ ಸರ್. ತಿಂಗಳ 100 ರೂಪಾಯಿ ಕಟ್ಟೋದು. ನಮ್ಮ ದುಡ್ಡು ಎಲ್ಲಿ ಬರುತ್ತೆ ಅಲ್ಲಿ ಮೆಸೇಜ್ ಬರ್ತದೆ ಸರ್ ನಮಗೆ. ದುಡ್ಡು 100 ರೂಪಾಯಿ ಕಟ್ಟಿದ್ರು 10,000 ರೂಪಾಯಿ ಆಯ್ತು ಅಂದ್ರೆ 10,000 ಒಬ್ರಿಗೆ ತೆಗಿಬೇಕು ಸರ್. ಅದನ್ನ ನಾನಾರು ತಗೋಬಹುದು, ಬೇರೆ ಯಾರು ತಗೊಂಡ್ 10 ಮಂದಿ ಅದ್ರಾಗ. 10 ಮಂದಿಯಾಗ ನಾವು ಬೇರೆ ಯಾರ್ಯಾರು ಕೊಡ್ಬೋದು 3 ಬಡ್ಡಿ ಹಂಗ. ಆ ತರ ಐತೆ. 1 ಲಕ್ಷ ತಗಂದ್ರ 9,000 ರೂಪಾಯಿ ಬರ್ತದೆ ಸರ್ ಚಿಲ್ರ. 12 ತಿಂಗಳು ಮುಟ್ಟ ಸರ್. ಎಷ್ಟು ಬರ್ತದೆ ಸರ್ ಬಡ್ಡಿ ಅದು?
ಕಮ್ಮಿ ಆಗುತ್ತೆ ಸರ್, ಕಮ್ಮಿ ಆಗುತ್ತೆ, ಕಮ್ಮಿ ಆಗುತ್ತೆ ಸರ್ ಬಡ್ಡಿ. ಇದು
ಒಂದ್ ವರ್ಷ ಮುಟ್ಟ ಸರ್.
ಅಲ್ಲ, ಬ್ಯಾಂಕಿಂದ ಬರುತ್ತಲ್ಲ ಇದು ಕೂಡ ಲೋನು?
ಹಾ, ಬ್ಯಾಂಕ್ ಅಲ್ಲಿ ಕೊಡ್ತಾರೆ ಸರ್. ಒಂದ್ ತಿಂಗಳು ಬಿಟ್ರು 5 ದಿನ ಬಿಟ್ರು ಸುಮ್ನೆ ಇರ್ತಾರೆ ಸರ್, ಏನು ಮಾತಾಡಲ್ಲ.
ಇದು ಬ್ಯಾಂಕ್ ಅಲ್ಲಲ್ಲ ಸರ್, ಬ್ಯಾಂಕ್ ಆದ್ರೆ ಇವ್ರು ಸುಮ್ನೆ ಇರ್ತಿದ್ರು. ಇದು ಇವ್ರದೇ ಬ್ಯಾಂಕ್ ಅಲ್ಲ, SKRD ಅಂತ ಹೊಸ ಬ್ಯಾಂಕ್ ಮಾಡ್ಕೊಂಡಿದ್ರಲ್ಲ.
ನಾನು ಅದೇ ತರ ಮಾಡೋಣ, ನಾವ್ ಅದೇ ತರ ಮಾಡ್ರಿ, ನಮ್ ತಿಂಗಳ ತಿಂಗಳ ಕೊಡ್ತೀವಿ ನಾವು. ನಾನು ಇವಾಗ ಅದನ್ನೇ ರೆಡಿ ಸರ್. ತಿಂಗಳ ತಿಂಗಳ ಹಾಕ್ತಾನೆ ಫೋನ್ ಪೇ ಲಿಂದ ಬ್ಯಾಂಕಿಗೆ ಹೋಗ್ಬೇಕು ಅಮೌಂಟ್ ಕೊಡಿ ನಂದು ಎಲ್ಲ ದಾಖಲಾತಿ.
ಒಟ್ಟ ಲೀಗಲ್ ಆಗಿ ಬಂದ್ರೆ ನೀವು ಕಟ್ಟಕ್ ರೆಡಿ?
ಹಾ, ನಾನ್ ಲೀಗಲ್ ಆಗಿ ಬ್ಯಾಂಕ್ ಟು ಬ್ಯಾಂಕ್, ಸೆಂಟ್ರಲ್ ಯಾರು ಇರ್ಬಾರ್ದು ನನಗೆ. ಫೋನ್ ಹಚ್ಚ್ರಿ, ಲೋನ್ ಕಟ್ಟಿಲ್ಲ ಅಂದ್ರೆ ಫೋನ್ ಹಚ್ಚಿ, ಬೇಡನಲ್ಲ ಅವು. ನನಗೆ ಬ್ಯಾಂಕ್ ಟು ಬ್ಯಾಂಕ್, ಯಾವ ಬ್ಯಾಂಕ್ ಎಲ್ಲೇ ಇರ್ಲ ಅದು, ನಾನು ಆ ಬ್ಯಾಂಕಿಗೆ ಹಾಕ್ತೀನಿ. ನಾನು ಅಮೆರಿಕದಾಗ ಇರ್ಲಿ.
ಇದು ಉಳಿತಾಯ ದುಡ್ಡು ಅಲ್ಲ ಸರ್, ಉಳಿತಾಯ ದುಡ್ಡು ಎಲ್ಲ
ಉಳಿತಾಯ ದುಡ್ಡು ಎಲ್ಲೈತೆ, ನನ್ನ LIC ದುಡ್ಡು ಎಲ್ಲೈತೆ, ಯಾವ ದುಡ್ಡು ಎಲ್ಲೈತೆ ನಮ್ಮದು ಒಂದು ತೋರ್ಸೋಳ್ರಲ್ಲ ಅಂತ. ಅವ್ರಿಗೆ ಅವ್ರಿಗೆ ತೊಳಕಾಕಿ ತೊಳಕಾಕಿ ಜಾಯಿಂಟ್ ಮಾಡಿ ಉಳಿತಾಯ ದುಡ್ಡು ತಕಂತೀರಿ. ಯಾರು ದುಡ್ಡು ಕೊಟ್ರಿ ಹೇಳ, ಒಬ್ರಿಗೆ ಯಾರು ಕೊಟ್ರಿ? ಊರಿಗೆ ಒಬ್ಬರೇ ಕೊಡ್ತೀರಿ. ಅದು LIC ದುಡ್ಡು ಸತ್ರ ನೇಮಕ, ಅದು ಹೇಳಕ್ ಕೊಡ್ತೀರ ಅದನ್ನ. ಏ ಕೊಟ್ಟಿ ನೋಡ ಅಂತ, ಇಲ್ಲ ಇಬ್ರಿಗೆ ಕೊಡ್ತೀರಿ. ದೊಡ್ಡ ಊರಿದ್ರೆ ಇಬ್ರು, ಚಿಕ್ಕದು ಊರುತ್ತಂದ್ರ ಒಬ್ರಿಗೆ ಮಾತ್ರ. ಒಬ್ರಿಗೆ ಕೊಟ್ಟು ಸರಿ ಮಾಡಿ ಬಿಡ್ತಾರೆ. ಹಾ, LIC ಕೊಟ್ಟಿವಲ್ಲ ಅವ್ರಿಗೆ. ಏನ್ LIC ಕೊಟ್ಟಾರ ಸರ್? ಯಾರಿಗೆ ಕೊಟ್ಟಾರ? 100 ಮಂದಿ ಇದ್ದಲ್ಲಿ ಒಂದ್ ಮಂದಿ ಕೊಡೋದು ಒಬ್ರಿಗೆ. ಆ ಕೆರೆ ಅಭಿವೃದ್ಧಿ ಮಾಡೋದು ಯಾರಿಗಾರ ಒಂದು ಹೂವಿನ ಮೇಲೆ ಹೂವಿನಾರ ಹಾಕಿ ಬಿಡೋದು, ಅವ್ರಿಗೆ MLA MPಗೆ ಹಾಕೋದು, ಅವ್ರ ಹೂವಿನಾರ ಹಾಕಿ ಬಿಡೋದು, ಆಯ್ತು ಅವ್ರನ್ನ ಹಿಡ್ಕೊಂಡ್ ಕಾಸು ಅಡ್ಡಾಡಿ ಬಿಡೋದು ಬಾಲ್ ಹಿಡ್ಕೊಂಡು. ಸರ್ ಲೋನ್ ಕಟ್ಟಿಲ್ಲ ಅಂದ್ರ ಲೆಟರ್ ಕಳ್ಸ್ಬೇಕು, ಇಲ್ಲ ಅಂದ್ರೆ ನಮ್ಮನ್ನ ಕೇಸ್ ಮಾಡ್ಬೇಕು. ಅದ್ ಬಿಟ್ಟು ಕಳ್ಸಿ ಊರು ಪಂಚಾಯತ್ ಮೆಂಬರ್ಗೆ ಅಧ್ಯಕ್ಷರಿಗೆ ಯಾಕೆ ಕೇಳ್ಬೇಕು ಇವ್ರು? ಅವ್ರು ಕೊಟ್ಟಾರ ಅವ್ರಿಗೆ, ಅವ್ರು ಕೇಳಿ ಕೊಟ್ಟಾರ ನನಗೆ ಲೋನ್.
ಅವ್ರ ಕೆಲಸನೇ ಅಡ್ಡದಾರಿ ಅಲ್ಲ ಸರ್?
ಅಲ್ಲ, ಅವ್ರಿಗೆ ಕೇಳಿ ಕೊಟ್ಟಾರ ನನ್ ಲೋನ್?
ಇಲ್ಲ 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 ಇಲ್ಲ.
ಅವ್ರ ಏನಾರ ಇದ್ರ ನನಗೆ ಕೊಡಕ್ ಲೋನ್ ಕೊಡಕ?
ಇಲ್ಲ ಸರ್, ಇಲ್ಲ ಇಲ್ಲ.
ನನ್ ತಿಪ್ಲ ಗೊತ್ತೈತಿ ಅವ್ರಿಗೆ ಏನಾರ? ಅವ್ರಿಗೆಲ್ಲ ಹೇಳಿದ್ರೆ ಯಾವನ್ ಕೊಡ್ತಾನ? ಅವ್ರ ಹತ್ರ ಇಸ್ಕ ಹೋಗೋರ್ ನೀವು.
ಅಷ್ಟೇ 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 ಸರ್.
ಹೇಳಿರಲ್ಲ ನಮ್ಮ ಅಧ್ಯಕ್ಷಗ ಮಾಜಿ ಅಧ್ಯಕ್ಷಗ ಅಂತ ಹೇಳಿರಲ್ಲ, ಅವ್ರ ಹತ್ರ ಇಸ್ಕರಿ. ಅವ್ರು ಬಂದ ಕೊಡ್ತಾರೆ ದುಡ್ಡು.
ಒಟ್ಟಿನ ಅವರು ಲೀಗಲ್ ಬರ್ತಿಲ್ಲ, ಈಗ ಅಡ್ಡದಾರಿಗೆ ಬರ್ತಾ ಇದಾರೆ.
ನನ್ ಮನೆ ಸಂಸಾರಕ್ಕೆ ಅವ್ರ ಏನ್ ಸಂಬಂಧ? ಸಾಲ ಮಾಡಿರೋ ನಾನು, ಕೊಟ್ಟಿರೋ ನೀನ್ ಕೇಳ್ಬೇಕು ನಾನು ಬಂದು.
ಅಷ್ಟೇ ಅಷ್ಟೇ ಅಷ್ಟೇ.
ಈ ಸಾಲ ಕೊಟ್ಟದ್ ಯಾರಪ್ಪ? ವೀರೇಂದ್ರ ಹೆಗಡೆ. ವೀರೇಂದ್ರ ಹೆಗಡೆ ಬರ್ಲಿ ಕಟ್ತೀನಿ ನಾನು ಬಂದ್ ಕೇಳಿ. ಹೆಗಡೆ ಬರ್ಲು, ನೀನೇನ್ ಸಂಬಂಧ? ನೀನು ಪೇಮೆಂಟ್ ಇದೆ, ಪೇಮೆಂಟ್ ಪೇಮೆಂಟ್ ಸುಮ್ನೆ ಇರು.
ಬ್ಯಾಂಕ್ ಕೊಟ್ಟಿದೆ ಅಂತ ಅವ್ರು ಹೇಳಿದಾರೆ. ಬ್ಯಾಂಕ್ ತಕೊಡವ್ ನಾನು, ಬ್ಯಾಂಕಿಗೆ ಕಟ್ಟವ್ ನಾನು, ನೀನು 1 ರೂಪಾಯಿ ಕಟ್ಟಲ್ಲ ನಾನು, ಯಾರೇ ಬರಲ್ಲ ಅಂತ ಹೇಳ್ಬಿಟ್ನೆ ಸರ್. ಅಷ್ಟೇ ಸರ್, ಅದಕ್ಕೆ ನನಗೆ ಸಂಬಂಧ ಇಲ್ಲ. ಇವಾಗ ನನಗೆ ಧರ್ಮಸ್ಥಳ ಸಂಘ ಅಂದ್ರೆ ಕಟ್ಟಬೇಡ ಅಂತ ಹೇಳ್ತೀನಿ ನೋಡಿ ಸರ್. ಬೇರೆ ಬ್ಯಾಂಕ್ ಬೇಜಾನ್ ಇದಾವ, 10-10 ಮಂದಿ ಕಲ್ತ ಅದ ಕೆನರಾ ಬ್ಯಾಂಕ್ ನಲ್ಲೇ ಕೊಡ್ತಾರಲ್ಲ.
ಕೊಡ್ತಾರೆ ಸರ್, ಕೊಡ್ತಾರೆ ಕೊಡ್ತಾರೆ
ಕೊಡ್ತಾರಲ್ಲ. 10-10 ಜನ ಇದ್ರೆ ಒಮ್ಮೆಕೆ ಬರೋ ಕೊಡ್ಬೇಕಂತಾರ, ಹೋಗ್ಬೇಕು. ಇದು ಯಾವ ತರ ಆತರ ವಾರ ವಾರ ಇದು ಕಟ್ಟೋದು ಹಿಂಸೆ ಅಲ್ವಾ ನಿಮ್ಗೆ?
ಹ್ಞೂ ಸರ್, ಹಿಂಸೆ ಆಗುತ್ತೆ ಸರ್. ಒಂದ್ ವಾರ
ತಿಂಗಳ ಕಟ್ಟೋದು ಹೆಂಗೈತಿ? ತಿಂಗಳ ಬಿಟ್ರೆ ಎಲ್ಲ ಅಷ್ಟು 2 ತಿಂಗಳು 3 ತಿಂಗಳಿಗೆ ಕಟ್ಟಬಹುದು ಅದು ಗೌರ್ಮೆಂಟ್ ಬ್ಯಾಂಕ್ ಆದ್ರ.
ಹೌದು ಸರ್, ಆರಾಮ್ ಕಟ್ಬೋದು ಸರ್.
ಇದು ನೀನ್ ಸಾಲ ಕಟ್ಟಕ್ಕ ನೀನ್ ಮನೆ ಎಲ್ಲಾರ ಕೇಸಿ ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕು ನೀನ್ ಅವ್ರದ್ದೆಲ್ಲೊಟ್ಟು.
ಹೌದೌದೌದು.
ಎಲ್ಲ ಕಲೆಕ್ಷನ್ ಇಸ್ಕೊಂಡ್ ನೀವು ಹೋಗ್ಬೇಕು ಕೆಲಸ ಬಿಟ್ಟು ಕಾಸಿ ಅದನ್ನ ತಿಳ್ಕೊ ಮೊದಲ.
ಹೌದು ಸರ್, ಹೌದು ಹೌದು.
ಈ ಗೌರ್ಮೆಂಟ್ ಬ್ಯಾಂಕ್ ನೀನ್ ಫೋನ್ ಪೇ ಮಾಡ್ಬೋದು ನೀನು ಆರಾಮ್, ಹೋಗೋದ ಅವಶ್ಯಕತೆ ಇರಲ್ಲ.
ಹೋಗೋ ಅವಶ್ಯಕತೆ ಇರಲ್ಲ. ಅಕೌಂಟ್ ನಂಬರ್ ಡೈರೆಕ್ಟ್ ಹಾಕ್ಬಿಟ್ರೆ ದುಡ್ಡು ಕಟ್ ಮಾಡ್ಕೊಂತಾರೆ.
ಡೈರೆಕ್ಟ್ ಆಗಿ ನನ್ನ ಅಕೌಂಟ್ ನಮ್ಮ ಡೈರೆಕ್ಟ್ ಕಟ್ಟತ್ತವ, ಕಟ್ ಮಾಡ್ಕೊಂತ ಹೇಳಿ. ಈಗ ಅಮೌಂಟ್ ಹಾಕಿ ಧರ್ಮಸ್ಥಳ ಸಂಘ ಕಟ್ ಮಾಡ್ಕೊಂತ ಹೇಳ ನಾನು. ಈಗ ಎಷ್ಟು ಬ್ಯಾಲೆನ್ಸ್ ಐತೆ ಹಾಕ್ಸ್ತವ್ರಿ, ಕಟ್ ಮಾಡ್ಕೊಂತ ಹೇಳ ಅವ್ರನ್ನ. ಅಷ್ಟು ಧೈರ್ಯ ಇದ್ರೆ ಎಲ್ಲ ಅಪ್ಲಿಕೇಶನ್ ಎಲ್ಲ ಗೊತ್ತೈತಿಲ್ಲ ನಿಮ್ಗೆ?
ಹ್ಞೂ ಸರ್, ಹ್ಞೂ ಸರ್.
ಡೈರೆಕ್ಟ್ ಕಟ್ ಮಾಡ್ಕೊಳ್ರಿ ಅಂತೇಳಿ. ಯಾವ ಬ್ಯಾಂಕ್ಲಿಂದ ನೋಡ್ಕೊಂಡು ಅದೇ ಬ್ಯಾಂಕ್ಲಿಂದ ಕಟ್ ಮಾಡ್ಸನ್ರಿ.
ಕಟ್ ಮಾಡ್ಕೊಂಬಕ್ಕಾಗಲ್ಲ ಸರ್ ಇವ್ರಿಗೆ.
ಅಲ್ರಿ, ಒಂದ್ ಸಿವಿಲ್ ಕೋರ್ಸ್ ತೋರ್ಸಲ್ಲ ಅಂದ್ಮ್ಯಾಕ ಇದು ಯಾವ ಬ್ಯಾಂಕ್ ರೀ? ಬ್ಯಾಂಕ್ ಅನ್ರಿ ಯಾರಂತಾರ ಬ್ಯಾಂಕ್ ಅಂತ?
ಅದೇ ನಾಮಧೇಯ ಸರ್, ಬ್ಯಾಂಕಿಂದ ಕೊಡಿಸಿವಿ ಕೊಡ್ತೀವಿ.
ಸುಮ್ಮನೆ ನೋಡ್ರಿ, ಜನರಿಗೆ ತಲೆಗ ಮಳ್ಳ ಎಬ್ಬಿಸ್ಬಿಟ್ಟಾರ ಜನರು. ಈಗ ತಿಳ್ಕೊಳಲ್ಲ, ತಿಳ್ಕೊಳೋ ಅವಶ್ಯಕತೆ ಇಲ್ಲ ಈಗ ಅವ್ರಿಗೆ. ಅವ್ರಿಗೇನು ಈಗ ಸಾಲ ಒಂದ್ 50,000 ಕಟ್ಟಿ ಕಟ್ಟಿ ಮತ್ತೆ ಪಟ್ಟ ಲೋನ್ ಕೊಡ್ತಾರ, ಹಂಗ ಒಳ್ಳೊಳ್ಳೆ ಕಟ್ ಮಾಡೋದು ಕಟ್ ಮಾಡೋದು ಕೊಡೋದ ಕೊಡೋದ.
ಅದೇ ಸರ್ ಬಂದಿರೋದು.
ಇವ್ರಿಗೇನು ಜೀವನ ಪೂರ್ತಿ ಅದ್ರಾಗ ದುಡಿಯೋದು ಸಹಾಯಗರ್ದು ಅದ್ರಲ್ಲಿ ಇರ್ಬೇಕು ಅನ್ನೋದು.
ಹೌದೌದೌದು.
ಇವ್ರಿಗೆ ಏನೈತೆ, 6 ತಿಂಗಳಿಗೆ ದುಡ್ಡು ಒಂದ್ 5,000 ಕೈಗೆ ಹತ್ತೈತೆ ಸಾಕಷ್ಟೇ. ಕಟ್ಟಿ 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 ಸಾಯ್ತಾರ.
ಹೌದು ಸರ್, ಹೌದೌದು.
ಏನ್ರಿ ಸರ್, ಒಬ್ಬ ಹೆಣ್ಮಗಳು 200 ರೂಪಾಯಿ ಕೂಲಿ ಹೋಗ್ತಾರ.
ಹೌದು ಸರ್.
200 ರೂಪಾಯಿಗೆ ವಾರ ಎಷ್ಟು ಹತ್ತಾರ ಸರ್? 1,000 ರೂಪಾಯಿ ದುಡ್ಕರಿ ವಾರ 1,000 ರೂಪಾಯಿ.
ವಾರ 1,000.
ಸಂತಿ ಪ್ಯಾಟಿ ಏನ್ ಮಾಡ್ಬೇಕು? ಗಂಡ ಒಂದ್ 500 ರೂಪಾಯಿ ದುಡಿತಾನ ಅಂತ ತಿಳ್ಕೊ, ಅವನ್ 400 500 ದುಡಿತಾನ. ಎಷ್ಟಾಯ್ತು ಸರ್ ವಾರ ಇಬ್ಬರು ಗಂಡ ಹೆಂಡತಿ ಕಲೆಕ್ಷನ್ ದುಡಿಮೆ?
ಒಂದೊಂದ್ 2,000, ಒಂದೊಂದ್ 3,000 ಹಿಡ್ಕೊಂಬಿಡು ಸರ್. 7 3 7 28.
3,000. 3,000ದಾಗ 1,000 ಧರ್ಮಸ್ಥಳ ಬ್ಯಾಂಕಿಗೆ ಇದಕ್ಕೆ ಸಂಘಕ್ಕೆ ಹೋಯ್ತಿ ಅಂದ್ರ ಇನ್ ಸಂತಿ ಪೇಟೆ ಏನ್ ಮಾಡ್ಬೇಕು ಸರ್ ಅವ್ರು?
ಸಂತೆ ಮಕ್ಕಳದೆಲ್ಲ ನೋಡ್ಕೋಬೇಕು.
ಅಲ್ಲ, ಈ ಆಶೆ ಕೊಟ್ಬಿಡ್ತಾರ ಲೋನ್ ತಗೋಣ ತಪ್ಪಲ್ಲ, ಕೊಡ್ತಾರ ಸರ್ ಅವ್ರು. ಆಶೆ ಕೊಡ್ತಾರ, 3 ಲಕ್ಷ ಕೊಡ್ತಾರ, 4 ಲಕ್ಷ 5 ಲಕ್ಷ ಕೊಡ್ತಾರ.
ಕೊಡ್ತಾರೆ ಕೊಡ್ತಾರೆ.
ಈಗ ಕೊಡ್ತಾರ ಅಂದ್ಮ್ಯಾಗ ಯಾರ ಕೈ ಒಡ್ಬೇಕಾತ್ ಸರ್.
ಮುಲಾಜಿಲ್ಲ ಸರ್, ನಾವು ಸಾಮಾನ್ಯ ಜನಗಳು ಕೈ ಒಡ್ಲೇಬೇಕು.
ಎಂತ ಮನುಷ್ಯನ ಕೈ ಒಡ್ತಾನ, ಕೈ ಒಡ್ತಾನ. ಅದ್ ಆಶೆ ಆಶೆ ಅಷ್ಟ್ ಎಳ್ದ್ ಬಿಡುತ್ತೆ ಸರ್ ಅಲ್ಲಿ ಅದು. ಇವ್ರು ಕೊಡಕ್ ರೆಡಿ ಇದ್ದಾಗ ಅಲ್ಲಿ ಆಯ್ತು ಕೊಟ್ಟು ಅವ್ರ ಏನೈತಿ ಜೀತದಾಳ ಕಟ್ ನನ್ ಮಗನ ದುಡ್ಡು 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 ದುಡ್ಡು.
ಒಂದ್ಸಲ ಒಂಥರ ಡ್ರಗ್ಸ್ ಅಡಿಕ್ಟ್ ಆದಂಗಲ್ಲ ಸರ್ ಇದು. ಸಂಘಕ್ಕೆ ಒಂದ್ಸಲ ಒಮ್ಮೆ ಸೇರ್ಕೊಂಡ್ಬಿಟ್ರೆ ಮುಗೀತು.
ಸೇಮ್ ಸರ್. ಸರ್ ಎಣ್ಣೆ ಬಿಡು ಸರ್ ಇವ್ರ, ಎಣ್ಣೆ ಕೊಡ್ಸಾರ ಇವ್ರ. ಆ ಟೆನ್ಷನ್ ಸಾಲ ಕೊಡ ಕುಡಿತಾನ ಅವನು ಟೆನ್ಷನ್ ಕಟ್ಟೋದ್ರಾಗ.
<laughs> ಅದು ಅಲ್ಲ ಸರ್, ಅದು ಎಣ್ಣೆ ಬಿಡಿಸ್ತೀವಿ ಅಂತ ಹೇಳ್ಕೊಂಡು ಸರ್ಕಾರದಿಂದ ಕೋಟಿ ಕೋಟಿ ಲೂಟಿ.
ಧರ್ಮಸ್ಥಳಕ್ಕೆ ಅದು ಧರ್ಮಸ್ಥಳ ಸಾಲ ಸರಾಯಿ ಬಿಡಿಸ್ತಾರಂತ.
ಅದೇ ಫ್ರೀ ಬಿಡಿಸ್ತಾರೆ ಅನ್ನಂಗತೆ ಹೇಳ್ತಾರೆ.
ಅದೇ ಟೆನ್ಷನ್ಗೆ ಕುಡಿತಿರ್ಲಿ ಅಂತ ನಾನು ಹೇಳಿದ್ದೀನಿ, ನಾನು ಬಿಟ್ಟಿದ್ದೀನಿ ಸರ್, ಇಲ್ಲ ಅಂತ ಹೇಳೋ 8 ವರ್ಷ ಆಯ್ತು ನಾನು ಕುಡಿದ್ಬಿಟ್ಟು.
ಹ್ಮ್ ಹೆಂಗ ಒಳ್ಳೆ ಕೆಲಸ ಸರ್.
ಅದೇ ಟೆನ್ಷನ್ಗೆ ನೀವು ಕುಡಿತಿರ್ಲಿ ಅಂತ ಹೇಳ್ತ ನಾನು.
ಹ್ಮ್ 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 ಹ್ಮ್
ಮಸ್ಟ್ ಧರ್ಮಸ್ಥಳ ಸಂಘ ಬಿಟ್ರೆ ಅವಾಗ ಎಲ್ಲ ಕ್ಲಿಯರ್ ಆದ್ರ ಈಗ ಆರಾಮ್ ಚೆನ್ನಾಗಿದೆ, ಆರಾಮಿದ್ದೀನಿ ಸರ್, ಯಾವ ಚಿಂತೆ ಇಲ್ಲ ಈಗ.
ಹ್ಮ್.
ಏನ್ ಸರ್
ಸರ್ ಯೂಟ್ಯೂಬ್ ಅಲ್ಲಿ ಹಾಕ್ಬೋದಾ ಸರ್ ನೀವು ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗಿದೆ?
ಹಾಕಿ ಸರ್, ಪರವಾಗಿಲ್ಲ ಹಾಕಿ ಸರ್. ಅಂಬರೀಶ್ ನನ್ನ ಹೆಸರು ಸರ್, ಮಸ್ಕಿ ತಾಲೂಕು.
ಯಾಕಂದ್ರೆ
ಹಾಕಿ ಸರ್.
ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕು ಸರ್ ಇದು ಮಾಹಿತಿ.
ಗೊತ್ತಾಗಲ್ಲ ಸರ್, ಪಾಪ ತಿಳ್ಕೊಲಿ, ಇದು ಗೊತ್ತಿಲ್ಲ ಸರ್ ಜನಕ್ಕೆ, ಇದು ಈ ಕಡೆ ನಮ್ ಕಡೆ ಗೊತ್ತಿಲ್ಲ ಸರ್, ಆಕ್ಚುಲಿ ಆಗಿದ್ದು.
ಸರ್ ನೀವು ಎಷ್ಟು ದಿನದಿಂದ ಸರ್ ಬಿಟ್ಟಿರೋದು ಈಗಲೇ?
ನಾನು ಈಗ 1.5 ವರ್ಷ ಆಯ್ತು ಸರ್ ಬಿಟ್ಟು.
1.5 ವರ್ಷ ಆಯ್ತು.
ಹ್ಮ್ ಹ್ಮ್ ಇಲ್ಲ ಸರ್, ನನಗೆ ಸಮಸ್ಯೆ ಇಲ್ಲ.
1.5 ವರ್ಷದಿಂದ ಏನೂ ಸಮಸ್ಯೆ ಇಲ್ಲ. ಬಂದು
ಅವ್ರ ಮೇಡಮ್ನವ್ರು 4 ಮಂದಿ ಚೇಂಜ್ ಆದ್ರು ಈಗ ನಾನು ನೋಡ್ತಕ್ಕ.
ಹ್ಮ್ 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 ಹ್ಮ್.
ಹ್ಮ್
ಒಟ್ಟ ರೆಕಾರ್ಡ್ಸ್ ಕೊಡ್ದಲೆ ಅಲ್ಲ, ನೀವು ರೆಕಾರ್ಡ್ಸ್ ಕೊಡೋದಕ್ಕೆ ನೀವು 1 ವರ್ಷದಿಂದ ಕಟ್ಟಿಲ್ಲ. ರೆಕಾರ್ಡ್ಸ್ ಕೊಟ್ರೆ ನೀವು ಅವತ್ತಿಂದ ಇವತ್ತುವರೆಗೆ ಕಟ್ಕೊಂಡ್ಬಿಡ್ತೀರಿ.
ರೆಕಾರ್ಡ್ ಇವತ್ತೇ ಕಟ್ತೀನಿ ನಾನು. ನನ್ನ ಎಲ್ಲ ಕರೆಕ್ಟಾಗಿ ಡಾಕ್ಯುಮೆಂಟ್ಸ್ ತಂದು ಕೊಟ್ಟರು ಬಿಡ, ಇವತ್ತೇ ಸ್ಟಾರ್ಟ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಕೆನರಾ ಬ್ಯಾಂಕ್ನಾಗ ಮಾಡ್ದ, ಇಂಗ್ಲೆಂಡ್ನಾಗ ಯಾವ್ದು ಇಂಗ್ಲೆಂಡ್ನಿಂದ ದುಡ್ಡು ಹಾಕಿದ್ನಂತ ಯಾರಿಗೆ?
ಹ್ಮ್ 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 ಹ್ಮ್.
ಧರ್ಮಸ್ಥಳ ದುಡ್ಡು ಇಂಗ್ಲೆಂಡ್ನಿಂದ ಬಂದಂತ ಅಂತ ಹೇಳಿದ್ನಂತ ಅವ.
<laughs> ಇಂಗ್ಲೆಂಡ್ ಇಂದ.
ಇಂಗ್ಲೆಂಡ್ನಿಂದ ಹಾಕ್ಯಾರ ನಿಮ್ಗೆ ದುಡ್ಡನ್ನ, ಬ್ಯಾಂಕ್ ತೋರ್ಸಂದ್ರೆ ಇಂಗ್ಲೆಂಡ್ನಿಂದ ಬಂದ ಹಾಕ್ಯಾರ ವೀರೇಂದ್ರ ಹೆಗಡೆ ಅಂತ ಬೋಸ್ ಹುಡುಕಿ.
ಹ್ಮ್ ಹ್ಮ್ ಹ್ಮ್
ಲೋಫರ್ ಅವ್ನು ನನಗೆ ಸಿಗ್ಬೇಕು ಸರ್ ಅವ್ರನ್ನ ಹೇಳಿದ್ದು.
ಹ್ಮ್ ಹ್ಮ್
ಅವ್ರು ಮಾತಾಡೋದು, ಏ ಇಲ್ರಿ ಬರೋಡಾ ಬ್ಯಾಂಕ್ ಇಂಗ್ಲೆಂಡ್ನಿಂದ ಫಾರಿನ್ನಿಂದ ಬರ್ತದ ದುಡ್ಡನ್ನ, ಅಲ್ಲಿ ಯಾರು ನಿಮ್ ತಾತ ಇಟ್ಟಿದ್ ನಾನು ಹೆಗಡೆ ಹೋಗಿ ಅಂತ ಕೇಳಿದೆ.
ಹ್ಮ್ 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 ಹ್ಮ್.
ಆ
ಕರೆಕ್ಟ್ ಕೇಳಿದ್ರಿ ಸರ್, ಕರೆಕ್ಟ್ ಕೇಳಿದ್ರಿ.
ಅಲ್ಲಿ ಯಾರು ಇಟ್ಟಿದ್ರು ಅಲ್ಲಿ ಬರೋಡ, ಅಲ್ಲಿಂದ ನಮ್ಗೆ ಏನು ಅವಶ್ಯಕತೆ ದುಡ್ಡು ಹಾಕೋದು, ಅಲ್ಲಿಗೆ ಹಾಕ್ತೀನಿ ಹೇಳೋದು ನಾನು.
ಹ್ಮ್ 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 ಹ್ಮ್
ಅದ್ರದ ಕೊಟ್ರ ಅಕೌಂಟ್ ನಾನು.
ಹ್ಮ್. ಒಟ್ಟ ನಿಮ್ ರೆಕಾರ್ಡ್ಸ್ ಇದೇವರೆಗೂ ಕೊಟ್ಟಿಲ್ಲ.
ನಮ್ ಗಿರೀಶ್ ಮಟ್ಟಣ್ಣವರ್ ಸರ್ ಅವರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಸರ್.
ಹ್ಮ್
ನಮ್ಮ ಇವರು ಯಾರು ಸರ್, ಎಲ್ಲರೂ ಜಯಂತ್ ಶೆಟ್ಟಿ, ಎಲ್ಲರೂ ಮಹೇಶ್ ಅಣ್ಣ, ಎಲ್ಲ ಹೋರಾಟಕ್ಕೆ ನಾವು ಇದ್ದೀವಿ ಸರ್.
ಹ್ಮ್
ನಾವು ತುಂಬಾ ಧನ್ಯವಾದಗಳು ಸರ್ ಅವರಿಗೆ.
ಹ್ಮ್. ಸರಿ ಸರ್, ಸರಿ ಸರ್, ಹೇಳ್ತೀವಿ ಸರ್ ನಿಮ್ಮ ಮುಖಾಂತರ.
ಇದೆ ಸರ್, ನಮ್ಮ ಗಿರೀಶ್ ಮಟ್ಟಣ್ಣವರ್ ಸರ್ ಇದ್ದದಕ್ಕೆ ಧೈರ್ಯ ಇದೆ ಸರ್ ನಮ್ಗೆ.
ಹ್ಮ್. ಸರಿ ಸರ್, ಎನಿ ಟೈಮ್ ಯಾವ ಸಾರಿ ಸಂಘದಿಂದ ಏನೋ ಪ್ರಾಬ್ಲಮ್ ಆದ್ರೆ ಎನಿ ಟೈಮ್ ಯಾವಾಗ ಬೇಕಾದ್ರೂ ಫೋನ್ ಮಾಡಿ ಸರ್.
ನಮಗೆ ವೀರೇಂದ್ರ. ಓಕೆ ಸರ್, ಕಾಲ್ ಮಾಡ್ತೀನಿ sir. ಹಾಂ, okay, okay sir, thanks sir.
Okay sir, thank you sir, thank you. ಸರಿ ಸರ್, ಓಕೆ.